ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರುದ್ರ ಮಾತಾಡೋದು. ಇದು ನಮ್ಮೂರು. ನನ್ನ ಬಗ್ಗೆ ಸಂಪೂರ್ಣ ವಿವರ ನಿಮಗೆ ಈ ಚ ವಿಡಿಯೋದಿಂದ ಕೊಡ್ತೀನಿ. ಇದು ನಮ್ಮೂರು ದೇವಸ್ಥಾನ, ನಮ್ಮ ಮನೆಯೂ ಇಲ್ಲೇ ಬರುತ್ತೆ. ಇದೆ ನೋಡಿ ನಮ್ಮ ಮನೆ. ನಮ್ಮ ಮನೆಯಲ್ಲಿ ಏನೇನಿದ್ದಾವೆ, ಯಾರ್ಯಾರಿದ್ದಾರೆ ಅಂತ ನಿಮಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಇದು ನಮ್ಮನೆ ಕೋಳಿ, ನಾಟಿ ಕೋಳಿ. ಇದು ನಮ್ಮದು ಗಾಡಿ ಬಂದ್ಬಿಟ್ಟು. ಇದು ನಮ್ಮಮ್ಮ ಪಕ್ಕದಲ್ಲಿದೆ ನೋಡಿರಿ. ಇದು ನಮ್ಮಮ್ಮ. ನನ್ನ ಹೆಂಡ್ತಿ ಟೀ ಕಾಸ್ತಾ ಇದ್ದಾಳೆ. ಇದು ನಮ್ಮದು ಬಡವ್ರ ಅಡುಗೆ ಮನೆ. ಬಡವ್ರ ಬಾದಾಮಿ ಅಂತಾರಲ್ಲ, ಬೆಳೆಯೋದಿಲ್ಲ ಅದು. ಇವಳು ನನ್ನ ಹೆಂಡ್ತಿ, ಅವಳಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತೀನಿ ಅಂತ ಯೂಟ್ಯೂಬ್ ಹಾಕೋಕ್ಕೆ. ಓಡಿದ್ಲು ನೋಡ್ರಿ ಹಂಗೆ. ಅವಳಿಗೆ ನಾಚಿಕೆ ಸ್ವಲ್ಪ ಜಾಸ್ತಿ. ಟೀ ಕೊಟ್ಬಿಟ್ಟು ಆ ಕಡೆ ತಿರ್ಕೊಂಡು ನಿಂತ್ಕೊಂಡಾಳೆ, ಮೊಬೈಲ್ ಕಾಣಬಾರ್ದು ಅಂತ. ತಿರ್ಗಂಗೆ ಇಲ್ಲ ನೋಡ್ರಿ, ಏನು ಮಾತಾಡ್ಸಿದ್ರು ತಿರ್ಗಲ್ಲ ಈ ಕಡೆ. ಮೊಬೈಲು ಅಂದ್ರೆ ಅವಳಿಗಾಗಲ್ಲ. ಇದು ನನ್ನ ಮಗಳು. ಇವು ಎರಡು ಕುರಿ. ಇದು ಹನ್ನೆರಡು ಸಾವಿರ ರೂಪಾಯಿ ಒಂದೊಂದು ತಂದು ತಂದಿಗೆಲ್ಲ ಎರಡೂವರೆ ತಿಂಗಳಾಯಿತು. ಇದನ್ನೇನೋ ಫೈಟ್ರ್ ಕುರಿ ಅಂತಾರಂತೆ, ನನಗೂ ಗೊತ್ತಿಲ್ಲ, ತಂದಿದ್ದೀನಿ. ಎರಡು ತಿಂಗಳಿಗೆ ನನ್ನ ಅನಿಸಿಕೆ ಬೆಳವಣಿಗೆ ಚೆನ್ನಾಗಾಗಿದ್ದಾವೆ. ಇದು ನಮ್ಮ ಹಳ್ಳಿ ಜೀವನ. ನಾನು ಮಾಡೋ ಶಾರ್ಟ್ ವೀಡಿಯೋಗಳನ್ನ ಯಾರೂ ನೋಡ್ತಾ ಇಲ್ಲ, ಸಪೋರ್ಟ್ ಮಾಡಿ. ಕಂಟೆಂಟ್ಗಳು ಚೆನ್ನಾಗಿದ್ದಾವೆ. ನಮ್ಮಂಥ ಬಡವ್ರನ್ನ ಬೆಳೆಸ್ರಿ. ಯಾರೂ ಬೆಳ್ಸೋಕ್ಕಾಗಲ್ಲ, ನೀವೇ ಬೆಳೆಸ್ಬೇಕು ಫಾಲೋವರ್ಸು. ನಿಮ್ಗೆ ಇಷ್ಟ ಆಗುತ್ತೆ ನೋಡಿರಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ ವೀಡಿಯೋಗಳನ್ನ ಹಾಕಿದ್ದೀನಿ. ನೀವು ನಮ್ಮ ನೀವು ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿದರೆ ನಾನು ಒಳ್ಳೊಳ್ಳೆ ಶಾರ್ಟ್ ವೀಡಿಯೋ ಮಾಡ್ತೀನಿ. ಇದು ನಮ್ಮಮ್ಮ ಇಲ್ಲಿ ಕುತ್ಕೊಂಡು ಮೆಕ್ಕೆಜೋಳ ಬಿಡಿಸ್ತಾ ಐತಿ ಕುರಿ ಗಿಡಕ್ಕೆ. ನಮ್ಮ ಹೊಲ್ದಾಗಳದ್ದೇ ಜೋಳ ಕಿತ್ಕೊಂಡು ಬಂದಿರೋದು, ಜೋಳ ಹಾಕಿದ್ದೀವಿ ನೋಡಿರಿ. ಮತ್ತೆ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡಿದ್ದಾಳೆ ನೋಡಿರಿ. ಈ ಹೆಣ್ಮಕ್ಳಿಗೆ ಮೊಬೈಲು ಅಂದರೆ ಏನು ಹುಚ್ಚೋ ಏನೋ ಗೊತ್ತಿಲ್ಲ. ಭಗವಂತ ನೀನೇ ಕಾಪಾಡಬೇಕು. ಮೊಬೈಲ್ ಜೊತೆಗೆ ಕರೆನ್ಸಿನೂ ನಾವೇ ಹಾಕ್ಸ್ಬೇಕು. ಎಲ್ಲದೂ ನಮ್ಮದೇ. ಈ ಗಂಡಸ್ರ ಜೀವನ ಬೇಡಪ್ಪ ಅನ್ನಂಗೆ ಆಗ್ಬಿಟ್ಟಿದೆ ನೋಡಿರಿ. ಏನು ಹೇಳಿದ್ರು ಕೇಳ್ತಾಳೆ ನೋಡಿರಿ. ಮೊಬೈಲ್ ಮಾತ್ರ ಬೇಕು. ಹಿಂಗೆ ಜೀವನ, ಏನೂ ಮಾಡೋಂಗಿಲ್ಲ. ಪ್ಲೀಸ್ ನಮ್ಮ ವೀಡಿಯೋಗಳ್ನ ಸಪೋರ್ಟ್ ಮಾಡಿರಿ ಪ್ಲೀಸ್. ಎಲ್ಲರೂ ನಮ್ಮ ಫಾಲೋ ಮಾಡಿ ಪ್ಲೀಸ್. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ.